ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಮಂಡ್ಯ ರಣಕಣ ಏನಾಗುತ್ತೆ? ಈ ಬಾರಿ ಮಂಡ್ಯದಲ್ಲಿ ಯಾವ ತರ ರಿಸಲ್ಟ್ ಬರ್ಬೋದು? ಯಾಕೆಂದ್ರೆ ಇವತ್ತು ಕಳೆದ್ರೆ ನಾಳೆ ವೋಟಿಂಗ್, ನಾಳೆ ಬೆಳಿಗ್ಗೆ ವೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಬಂದಿರತಕ್ಕಂಥ ಒಂದು ಗ್ರೌಂಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ ಏನಂದ್ರೆ, ಮಂಡ್ಯ ಈ ಬಾರಿ ಯಾರು ಗೆಲ್ತಾರೆ ಎಲ್ಲವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡೋದು ಎಲ್ಲ ಅಪ್ಡೇಟ್ಸ್ ನಿಮ್ಗೆ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಮಂಡ್ಯ ಈ ಬಾರಿ ನಿಜವಾಗ್ಲೂ ತುಂಬಾನೇ ಟೆನ್ಷನ್ ಫುಲ್ ಆಗಿದೆ. ಪ್ರತಿ ಬಾರಿಯಾಗಿ ಸಾಮಾನ್ಯ ಕ್ಯಾಂಡಿಡೇಟ್ ಇಲ್ಲ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಅದು ಭಾರತೀಯ ಜನತಾ ಪಕ್ಷ ಜೆಡಿಎಸ್ ಒಂದಾಗಿ ಸ್ಪರ್ಧೆಯನ್ನ ಮಾಡಿದೆ. ಬಟ್ ಭಾರತೀಯ ಜನತಾ ಪಕ್ಷ ಏನು ಅಷ್ಟೊಂದು ಅಲ್ಲಿ ಇದಿಲ್ಲ, ಸ್ಟ್ರಾಂಗ್ ಇಲ್ಲ ಅನ್ನುವಂತಿಲ್ಲ. ಯಾಕೆಂದ್ರೆ ಭಾರತೀಯ ಜನತಾ ಪಕ್ಷದ ಸಾಂಪ್ರದಾಯಿಕ ಮತಗಳು ಅಲ್ಲಿದ್ದಾವೆ. ಸಾಂಪ್ರದಾಯಿಕ ಮತಗಳು ಕೂಡ ಕುಮಾರಸ್ವಾಮಿಗೆ ಸಹಾಯವನ್ನ ಮಾಡ್ತವೆ. ಆದ್ರೆ ಈ ಬಾರಿ ಅಲ್ಲಿ ಸ್ಪರ್ಧೆ ಏನಾಗ್ಬೋದು? ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರು ಸ್ಪರ್ಧೆಯನ್ನ ಮಾಡಿದ್ರೆ, ಜೆಡಿಎಸ್ ಇಂದ ಎಚ್.ಡಿ. ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಸೊ ಈಗ ಬರ್ತಿರ್ತಕ್ಕಂತ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಮಂಡ್ಯದಲ್ಲಿ ಫೋಟೋ ಫಿನಿಶ್ ಆಗುತ್ತೆ, ನೆಕ್ ಟು ನೆಕ್ ಫೈಟ್ ಆಗುತ್ತೆ. ಯಾರು ಬೇಕಾದ್ರೂ ಗೆಲ್ಬಹುದು, ಇವರೇ ಗೆಲ್ತಾರೆ ಅಂತ ಹೇಳೋದು ತುಂಬಾನೇ ಕಷ್ಟ ಅಂತ ಹೇಳ್ತಾ ಇದೆ. ಕಾರಣ ಏನಂತಂದ್ರೆ ಇಲ್ಲಿ ಕುಮಾರಸ್ವಾಮಿ ಅವರಿಗೆ 7 ಲಕ್ಷ ಒಕ್ಕಲಿಗ ಮತಗಳು ಕೈ ಹಿಡಿತವೆ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಸ್ಟಾರ್ ಚಂದ್ರು ಅವರು ಕೂಡ 10 ಲಕ್ಷದವರೆಗೂ ಇರ್ತಕ್ಕಂತ ಅಹಿಂದ ಮತಗಳು ಅವರ ಬಂಡವಾಳ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಸಾಂಪ್ರದಾಯಿಕ ಮತಗಳು ಅಂದ್ರೆ ಭಾರತೀಯ ಜನತಾ ಪಕ್ಷದ ಸಾಂಪ್ರದಾಯಿಕ ಮತಗಳಿದಾವೆ. ಬ್ರಾಹ್ಮಣರು ಇರ್ಬೋದು, ಅಥವಾ ಬ್ರಾಹ್ಮಣರು, ವೈಷ್ಣವರು, ಅಥವಾ ಅಲ್ಲಿರ್ತಕ್ಕಂಥ ಲಿಂಗಾಯತರು, ಇವರೆಲ್ಲರೂ ಕೂಡ ಸಾಂಪ್ರದಾಯಿಕವಾಗಿ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸ್ತಕ್ಕಂಥವ್ರು. ಅಂತ ಸಾಂಪ್ರದಾಯಿಕ ಮತಗಳು ಎಲ್ಲೊಂದು ಒಂದು ವೋಟ್ ಕೂಡ ಮಿಸ್ ಆಗದಾಗೆ ಕುಮಾರಸ್ವಾಮಿ ಬುಟ್ಟಿಯನ್ನ ಸೇರಿದ್ರೆ, ಕುರುಬರು ಈ ಬಾರಿ 90% ವರೆಗೆ ಮಂಡ್ಯದಲ್ಲಿ ಅದು 90% ಗಿಂತ ಹೆಚ್ಚು ಮತಗಳು ಚಂದ್ರು ಅವರ ಕೈ ಹಿಡಿತವೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಒಕ್ಕಲಿಗ ಮತ 7 ಲಕ್ಷ ಚಿಲ್ಲರೆ ಒಕ್ಕಲಿಗ ಮತ ಇದೆ ಮಂಡ್ಯದಲ್ಲಿ. ಆ 7 ಲಕ್ಷ ಚಿಲ್ಲರೆ ಒಕ್ಕಲಿಗ ಮತದಾರರಲ್ಲಿ 70% ಕುಮಾರಸ್ವಾಮಿಗೆ ಹೋಗಿ 30% ಸ್ಟಾರ್ ಚಂದ್ರು ಅವರಿಗೆ ಬಂದ್ರು ಕೂಡ ಸ್ಟಾರ್ ಚಂದ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಹಿಂದ ಮತಗಳು ಅಷ್ಟೇ 80% ಗಿಂತ ಹೆಚ್ಚು ಸ್ಟಾರ್ ಚಂದ್ರು ತಗೋಬೇಕು. ಒಂದ್ ವೇಳೆ 80% ಒಳಗಡೆ ಬಂದು ಒಂದು 25% ಅಹಿಂದ ಮತಗಳು ಎಚ್.ಡಿ. ಕುಮಾರಸ್ವಾಮಿಯ ಕೈ ಹಿಡಿದ್ರೆ ಎಚ್.ಡಿ. ಕುಮಾರಸ್ವಾಮಿ ಗೆಲುವು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಸುಮಾರು 70 ಈಗಿನ ಲೆಕ್ಕಾಚಾರದ ಪ್ರಕಾರ ಒಕ್ಕಲಿಗ ಮತಗಳು 65% ಸಾರಿ, 70 to 75% Kumaraswamy ಅವರ ಬೆನ್ನಿಗೆ ನಿಂತಿದ್ದಾವೆ. ಒಂದು ವೇಳೆ 75% ರೀಚ್ ಆಗಿದ್ದೆ ಆದ್ರೆ ಒಕ್ಕಲಿಗ ಮತಗಳು, ಕುಮಾರಸ್ವಾಮಿ ಗೆಲುವು ಪಕ್ಕ ಆಗ್ತದೆ. ಅದೇ ಒಕ್ಕಲಿಗ ಮತಗಳು ಒಂದು 25 ಇಂದ 30% ಸ್ಟಾರ್ ಚಂದ್ರು ಅವರು ತಗೊಂಡ್ರೆ 100ಕ್ಕೆ 100 ಸ್ಟಾರ್ ಚಂದ್ರು ಅವರು 10ರಿಂದ 15 ಸಾವಿರ ಲೀಡಲ್ಲಿ ಗೆಲ್ತಾರೆ. ಕುಮಾರಸ್ವಾಮಿ ಒಂದ್ ವೇಳೆ ಅಹಿಂದ ಮತಗಳನ್ನ 25-30% ಅಹಿಂದ ಮತಗಳನ್ನ ಕ್ಯಾಪ್ಚರ್ ಮಾಡಿದ್ರೆ 100ಕ್ಕೆ 100 ಕುಮಾರಸ್ವಾಮಿ ಅವರು 20ರಿಂದ 25 ಸಾವಿರ ಮತಗಳಲ್ಲಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಏನಂದ್ರೆ ಕುಮಾರಸ್ವಾಮಿ ಸ್ಟ್ರೆಂತ್ ಅಂದ್ರೆ ಒಂದು ಕುಮಾರಸ್ವಾಮಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ಜೊತೆಗೆ ಪ್ರತಿಷ್ಠಿತ ಕುಟುಂಬದ ರಾಜಕಾರಣಿ, ಜೆಡಿಎಸ್ಗೆ ತನ್ನದೇ ಆದಂತ ಪ್ರಾಬಲ್ಯ ಇದೆ. ಅದು ತಳಮಟ್ಟದಲ್ಲಿ, ಜೆಡಿಎಸ್ ಅಲ್ಲಿ ತಳಮಟ್ಟದಲ್ಲಿ ಪ್ರಬಲವಾಗಿದೆ. ಇದು ಕುಮಾರಸ್ವಾಮಿ ಪ್ಲಸ್. ಜೊತೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಿದ್ರು. ಆ ಸೋಲು ಈ ಬಾರಿ ಕುಮಾರಸ್ವಾಮಿ ಅವರಿಗೆ ಮತ ಆಗಿ ಕನ್ವರ್ಟ್ ಆದ್ರೆ ಅಚ್ಚರಿಯನ್ನ ಪಡುವಂತಿಲ್ಲ ಅಂತ ಹೇಳ್ತಾ ಇದೆ ಗ್ರೌಂಡ್ ರಿಪೋರ್ಟ್. ಅದೇ ರೀತಿ ಸ್ಟಾರ್ ಚಂದ್ರು ಅವರು ಕೂಡ ಲೋಕಲ್ ಅವರು, ಊರಿನವರು, ಸ್ಥಳೀಯ ಅಭ್ಯರ್ಥಿ. ನಾವು ಪ್ರತಿ ಬಾರಿ ಕ್ಯಾನ್ವಾಸ್ ಮಾಡ್ಬೇಕಾದ್ರೆ ಹೇಳ್ತಾರೆ, ನಾನ್ ನಾಗಮಂಗಲದವನು, ನಾನು ನಾಗಮಂಗಲದವನು ಅಂತ. ಹಾಗಾಗಿ ಅದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಅಲ್ಲಿ. ಜೊತೆಗೆ ಗ್ರೌಂಡ್ ಅಲ್ಲಿ ಇಳಿದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲೂ ಕೂಡ ವರ್ಕ್ ಮಾಡ್ತಾ ಇದ್ದಾರೆ ಸ್ಟಾರ್ ಚಂದ್ರು. ಇದು ಅವರಿಗೆ ಪ್ಲಸ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕುಮಾರಸ್ವಾಮಿಗೆ ಅವರು ಅಷ್ಟು ತಳಮಟ್ಟದಲ್ಲಿ ಇಳಿದು ಕೆಲಸವನ್ನ ಮಾಡ್ತಾ ಇಲ್ಲ, ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ. ಜೊತೆಗೆ ಕುಮಾರಸ್ವಾಮಿ ಅವರನ್ನ ಅಲ್ಲೇ ಇರ್ತಕ್ಕಂಥ ಫಸ್ಟ್ ಬೆಂಚ್ ಲೀಡರ್ ಮತ್ತು ಸೆಕೆಂಡ್ ಬೆಂಚ್ ಲೀಡರ್ ಪರಿಣಾಮಕಾರಿಯಾಗಿ ನಾನು ಅಣ್ಣನ ಗೆಲ್ಸೇ ಗೆಲ್ಲಿಸ್ತೀನಿ, ನಾನು ಕುಮಾರಣ್ಣನ ಹೆಸರು ಗೆಲ್ಲಿಸ್ಕೇ ಬರ್ತೀನಿ ಅಂತ ಎದೆ ತಟ್ಟಿ ಯಾವ ಒಬ್ಬ front bench leader, second bench leaders ಯಾರಿದ್ದಾರೆ ಅವ್ರು ಹೇಳ್ತಾ ಇಲ್ಲ. ಬದಲಾಗಿ ಸೋತಂತ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಫ್ರಂಟ್ ಲೈನ್ ಅಲ್ಲಿ ನಿಂತು ಕೆಲಸವನ್ನ ಮಾಡ್ತಾ ಇಲ್ಲ. ಜೊತೆಗೆ ಏನಲ್ಲಿ ತೀರಾ ತಳಮಟ್ಟದ ಕಾರ್ಯಕರ್ತರಿದ್ದಾರೆ, ತಳಮಟ್ಟದ ಕಾರ್ಯಕರ್ತರು ಮಾತ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲವೂ ಒಟ್ಟಾರೆಯಾಗಿ ಮಂಡ್ಯದಲ್ಲಿ ಯಾರೇ ಗೆದ್ರು ಕೂಡ 15ರಿಂದ 20 ಸಾವಿರ ಲೀಡ್ ಅಲ್ಲಿ ಗೆಲ್ತಾರೆ. ಜೊತೆಗೆ ಫೋಟೋ ಫಿನಿಶ್ ಆಗುತ್ತೆ ಮಂಡ್ಯ ಅಂತ ಹೇಳಲಾಗ್ತಾ ಇದೆ. ಫೋಟೋ ಫಿನಿಶ್ ರಿಸಲ್ಟ್ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾರು ಗೆಲ್ತಾರೆ ಅಂತ ಹೇಳೋದು ತುಂಬಾನೇ ಕಷ್ಟ ಅನ್ನೋ ರೀತಿಯಲ್ಲಿ ಇದೆ ಅಂತ ಗ್ರೌಂಡ್ ರಿಪೋರ್ಟ್ ಹೇಳ್ತಾ ಇದೆ ವೀಕ್ಷಕರೇ. ಸೊ ಈ ಬಾರಿ ಚುನಾವಣೆಯಲ್ಲಿ ನಾಳೆ ಮತದಾನ ಆಗಿ ರಿಸಲ್ಟ್ ಬಂದ ನಂತರ ಯಾರು ಸಂಸದರಾಗಿ ಮಂಡ್ಯದಲ್ಲಿ ಆಯ್ಕೆ ಆಗ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.